Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ನಾನು ತುಂಬ ದಿನ ಆದಮೇಲೆ ಬ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತು ಊರಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ನಮ್ಮ ಮಕ್ಕಳು ರಜಕ್ಕೆ ಅಂತ ಊರಿಗೆ ಹೋಗಿರೋದು. ಸೊ ಇವಾಗ ಕರ್ಕೊಂಬರೋದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ವಾಶ್ರೂಮಲ್ಲಿ ನೀರು ಬಿಟ್ಟು ನೀರು ಆಫ್ ಮಾಡೋಣೆ. So two and half months ಆಗಿದೆ ಅವ್ರು ಹೋಗಿ. ಇವತ್ತು ನಾವು ಕರ್ಕೊಂಬರೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾನು, ಅನಿ ಮತ್ತು ಅನಿಯವ್ರ ಅಕ್ಕ, ಸೊ ಮೂರು ಜನ ಹೋಗ್ತಾ ಇದ್ದೀವಿ. ಬನ್ನಿ ತೋರಿಸಿ, ರೆಡಿ ಆಗ್ತಾ ಇದ್ದಾರೆ. ಹ್ಞೂ ಸೊ ನಾನು ಬ್ಲಾಗ್ ಮಾಡಿ ಆಲ್ಮೋಸ್ಟ್ ಒಂದು ಫೋರ್ ಮಂತ್ಸ್ ಆಗಿತ್ತೇನೋ, ಬ್ಲಾಗೇ ಮಾಡಿರಲಿಲ್ಲ. ಸೊ ಇವತ್ತು ಬ್ಲಾಗ್ನ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ. ಟೈಮಲ್ಲಿ ಇವಾಗ ಟೂ ಓ ಕ್ಲಾಕ್ ಆಗ್ತಾ ಇದೆ. ನಮ್ಮ ಮನೆಯವ್ರು ಹೇಳಿದ್ದು ಟೆನ್ ಓ ಕ್ಲಾಕ್ ಅಂತ. ಟೆನ್ ಓ ಕ್ಲಾಕ್ ಹೋಗಿ ಇವಾಗ ಟೂ ಓ ಕ್ಲಾಕಿಗೆ ಹೋಗಿದ್ದೆ. ಆದರೆ ಇನ್ನೂ ರೆಡಿ ಆಗೋದು ರೆಡಿ ಆಗೋದು ರೆಡಿ ಆಗೋದು ರೆಡಿ ಆಗೋದ್ರಲ್ಲೇ ಇದ್ದಾರೆ. ಕೇಳಿದ್ರೆ ನನ್ನ ಮೇಲೆ ಹೇಳ್ತಾರೆ, ನೀನೇ ರೆಡಿ ಆಗೋದು ಲೇಟು ಅಂತ. ನಾನು ಹತ್ತು ನಿಮಿಷದಲ್ಲಿ ರೆಡಿಯಾಗಿ ಹೊರಟಿ. ಏಕೆ ನೀರು ಬೇಕಾ? ಹಾಂ, ಹತ್ತು ನಿಮಿಷದಲ್ಲಿ ರೆಡಿ ಆಗಿದ್ದೀನಿ ನೋಡಿ. ಇವಾಗ ಎರಡು ವಾರ ಅವರ್ ತಗೋತಾರೆ ರೆಡಿ ಆಗೋದಕ್ಕೆ. ಯಾಕನೆ ನಿಜ ತಾನೇ? ನೋಡಿ ಫ್ರೆಂಡ್ಸ್, ನಾನು ರೆಡಿಯಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ.
ಒಳ್ಳೆ ಕಾಮಿಡಿ ಕಾಮಿಡಿ. ಯಾರೇ ಆಗಲಿ, nobody is going to believe that <laughs> you are taking only ten minutes.
ಹ್ಞೂ ಯಾಕೆ ನಾನು ಏನೂ ರೆಡಿನೇ ಆಗಿಲ್ಲ ನೋಡಿ. ಜಸ್ಟ್ ಒಂದು ಈ ಪುಲೋವರ್ ಶರ್ಟ್ ಹಾಕೊಂಡು ಒಂದು ಬ್ಲ್ಯಾಕ್ ಪ್ಯಾಂಟ್ ಹಾಕೊಂಡಿದ್ದೀನಿ ಅಷ್ಟೇ.
ಹಾ, ಈಗ ಒಂದೊಂದು
ಮೇಕಪ್ ಕೂಡ ಏನು ಮಾಡಿಲ್ಲ.
ಆಮೇಲೆ ಆಮೇಲೆ ಆಮೇಲೆ
ಇದೊಂದು ಲಿಪ್ಸ್ಟಿಕ್ ಹಾಕೊಂಡಿದ್ದೀನಿ. ಇನ್ನೇನು ಹಾಕೊಂಡಿದ್ದೀನಿ? ಇಯರಿಂಗ್ಸ್, ಅದು ಮಾಮೂಲಿ. ಸೊ ಹಿಂಗೆ ಫ್ರೆಂಡ್ಸ್, ಇವ್ರು ಲೇಟ್ ಆದರೂ ನನ್ನ ಮೇಲೆ ಅದನ್ನ ಹಾಕೋದು.
ಆಮೇಲೆ
ಸೊ ಬೆಳಗ್ಗೆಯಿಂದ ನಾನು ನೆನ್ನೆನೇ ಹೇಳಿದ್ದೀನಿ ಹತ್ತು ಗಂಟೆಗೆ ಅಂತ.
ಶ್ರೇಯಾ ಎದ್ದು
ಪಾಪ ನಮ್ಮ ಮಕ್ಕಳು ಬೆಳಗ್ಗೆಯಿಂದ ಅದು ಎಷ್ಟು ಸಲ ಫೋನ್ ಮಾಡಿದ್ರು, ಅಮ್ಮ ಎಷ್ಟೊತ್ತಿಗೆ ಬರ್ತಾ ಇದೆಯಾ, ಎಷ್ಟೊತ್ತಿಗೆ ಬರ್ತಾ ಇದೆಯಾ ಅಂತ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಕೇಳಿ ವಾಚ್. ಹಾಂ, ಅದೇನೆ ರೆಡಿ ರೆಡಿ ಆಗ್ಬಿಟ್ಟು ಆಮೇಲೆ ಒಂದೊಂದನ್ನ ಕೇಳೋದು, ವಾಚಲ್ಲಿ ಇದೆಲ್ಲಿ ಎಲ್ಲಕ್ಕಿದ್ಯಾ ನೀವು
ಬೇಕಾ ಅಂತ ಅಲ್ಲಿ
ಅಂತ. ಸೊ ನೋಡಿದ್ರೆ ನಾನೇ ಫಸ್ಟ್ ರೆಡಿ ಆದೆ ಅಂತ ಹೇಳ್ತಾರೆ. ಇವಾಗ ಹೇಳಿ ನೀವೇನೆ, ಯಾರು ಫಸ್ಟ್ ರೆಡಿ ಆಗಿದ್ದಾರೆ ಅಂತ.
ಬೇಕಂತ ಕೇಳಿದ್ವಿ.
ಹಾಂ,
ಟೈಮ್ ಬೇರೆ ನೋಡಲ್ಲ ನೀನು.
ಟೈಮು
ನೀನ್ ಹಾಕೋತಿ ವಾಚ್ ನೋಡಿದ್ರೆ ನಿಂತೆ ಹೋಗಿರುತ್ತೆ.
ಹಲೋ, ಓ ಹೋ ಸಾಕು ತೊಳಿ.
ಹ್ಮ್ ಸೂಪರ್.
ಹ್ಞೂ ಚೇಂಜ್ ಮಾಡು.
ಬಿಡು ಅಲ್ಲ, ಓಡಾಡೋದಕ್ಕೆ ಇದೆ ಬಿಡು.
ನಿಂಗೊಂಥರ ಪರವಾಗಿಲ್ಲ, ಬೇರೆ ಹಾಕೋನಿ. ನೋಡಿ ಫ್ರೆಂಡ್ಸ್, ಯಾವ ಯಾವ ಡ್ರೆಸ್ಸಿಗೆ ಯಾವ ಸ್ಲಿಪ್ಪರ್ ಓಡಾಡೋದಕ್ಕೆ ಅಂತ ಮ್ಯಾಚ್ ಮಾಡ್ಕೊಂತಿರೋದು. ಏನು ನಮ್ಮೂರಲ್ಲೇ ಸ್ಲಿಪ್ಪರ್ ಬೇರೆ ಹಾಕೊಂಡ್ರೆ ಓಡಾಡೋಕ್ಕಾಗಲ್ವಾ?
ಹ್ಮ್
ನಮ್ಮೂರಲ್ಲಿ ಅಷ್ಟೊಂದು ಹಳ್ಳಿ, ನಮ್ಮೂರಲ್ಲಿ ಅಷ್ಟೊಂದು ನೀನ್ ಗೆಸ್ ಮಾಡೋ ಅಷ್ಟೆಲ್ಲ ಹಳ್ಳಿ ಅಲ್ಲ.
ಸೊ ಹಾಗೆ ನಾನೊಂದು ಸೈಡ್ ಬ್ಯಾಗ್, ಅದರಲ್ಲಿ ಏನಿಲ್ಲ, ಸೊ ಮೊಬೈಲ್ ಇಟ್ಕೊಳ್ಳೋದಕ್ಕೆ ಇರಲಿ ಅಂತ. ಇದರಲ್ಲಿ ಪಾಕೆಟ್ ಇಲ್ಲ ಜೀನ್ಸಲ್ಲಿ, ಹಾಗಾಗಿ ಬನ್ನಿ ಹೊರಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಟ್ರಾವೆಲಿಂಗಲ್ಲಿ ಟ್ರಾವೆಲಿಂಗಲ್ಲಿ ಸಿಗ್ತೀನಿ ನಾನು ನಿಮಗೆ. ಸೊ ಇವತ್ತು ನಮ್ಮ ಮಕ್ಳ ಎಕ್ಸೈಟ್ಮೆಂಟ್ ಹೆಂಗಿದೆ, ಅವ್ರಪ್ಪ ನಾನೇನೋ ಒಂದ್ಸಲ ಹೋಗಿ ನೋಡ್ಕೊಬಂದೆ, ಅವ್ರ ಅಪ್ಪ ಹೋಗಿ ಅಂತೂ ತ್ರೀ ಮಂತ್ಸ್ ಅವರು ನೋಡಿ ಟೂ ಆ್ಯಂಡ್ halfe ಮಂತ್ಸ್ ಆಗಿದೆ. ಸೊ ಫಸ್ಟ್ ನೋಡ್ತಾ ಇರೋದು ಟೂ ಆ್ಯಂಡ್ halfe ಮಂತ್ಸ್ ಆದಮೇಲೆ.
ನೋಡು ಚೆನ್ನಾಗಿ ಕಾಣ್ತಿದ್ಯಾ?
ಹ್ಞೂ ಅನಿಲ್ ಹಾಕು.
ಹಾಂ, ಇಲ್ಲ, ಹಿಂಗೆ ಬಾಡಿಗೆ ಬಂದೆ, ಹಂಗೆ ಹೂವು ತಗೊಂಡಿದ್ದೆ ನಾಳೆಗೆ.
ನಾಳೆ ನೀರು ಬಿಡ್ತಾರಲ್ಲ,
ಈಗ ಮೇಲ್ಗಡೆ ಎಲ್ಲ
ಆನ್ ಮಾಡ್ತೀನಮ್ಮ.
ಆನ್ ಮಾಡಿ ಮೇಲ್ಗಡೆ ಮೋಟ್ರ್ ಹಾಕಿ ಸಾಕು.
ಮೇಲ್ಗಡೆ ಎಲ್ಲ ತುಂಬಿಸಿದೀನಿ ಇವಾಗ.
ನಾವು ಆನ್ ಮಾಡ್ತೀರಿ ಅಷ್ಟೇ, ಆಫ್ ಮಾಡೋರು ಬೇರೆಯವರು,
ಹ್ಮ್
ಆಫ್ ಮಾಡ
ಮನೆಗಿರೋರು ಆಫ್ ಮಾಡ್ತಾರೆ.
ಹ್ಮ್
ಎಲ್ಲ ಇವಾಗ ತುಂಬಿಸಿದೀನಿ ಮೇಲ್ಗಡೆ.
ಒಂದ್ ಸಾಕು. ನೆನ್ನೆ ಮಾಡಿರೋದಾ? ಕೊಡಿ. ನಿಂತ್ಕೊಂತಾರೆ. ನಮ್ಮೂರ್ ರೋಡಿಗೆ ಎಂಟ್ರಿ ಆದ್ವು. ಎಂಟ್ರಿ ಆದ ತಕ್ಷಣನೇ ಫುಲ್ ಮಳೆ. ನಮ್ಮೂರಲ್ಲೂ ಕೂಡ ಫುಲ್ ಮಳೆ ಇಟ್ಕೊಂಡಿದೆ ಅಂತೆ ತ್ರೀ ಡೇಸ್ ಇಂದ. ಇನ್ನ ನಮ್ಮೂರಲ್ಲಿ ಇನ್ನೂ ಜಾಸ್ತಿ ಮಳೆ ಇದೆ ಮಾ. ಹಾ, ಫುಲ್ ಮಳೆ ಇಟ್ಕೊಂಡಿದೆ ಅಂತೆ. ಈ ಟೈಮಲ್ಲಿ ಹೋದಾಗೆಲ್ಲ ಫುಲ್ ಮಳೆ ಇರುತ್ತಲ್ಲಿ ಬಿಡಿ.
ಈ ಟೈಮಲ್ಲಿ ಏನೇ ಇವಾಗ ಏನ್ ಜೂನ್ ಎಲ್ಲ ಹೋಗ್ತಾ ಇದೆ.
ಬಟ್ ಇವಾಗ ಸ್ಟಾರ್ಟ್ ಆಯ್ತಲ್ಲ ಮಳೆಗಾಲ ಎಲ್ಲ, ಮಳೆ ಸ್ಟಾರ್ಟ್ ಆಯ್ತು.
ಹಾ,
ಮಳೆಗಾಲ ಸ್ಟಾರ್ಟ್ ಆಗಿಲ್ಲ, ಮಳೆ ಸ್ಟಾರ್ಟ್ ಆಯ್ತು. ಇವಾಗೆಲ್ಲ ಜೋಳ ಅದು ಇದು ಹಾಕಕ್ಕೆಲ್ಲ ಇವಾಗ್ಲೇ ಸ್ಟಾರ್ಟ್ ಮಾಡು. ಹಾ,
ಅದೇ ಈ ಸತಿ ಬೇಗ ಸ್ಟಾರ್ಟ್ ಆಗೈತ್ ಮಳೆ.
ನಿನ್ನೆ ನಿನ್ನೆಯಿಂದ ಫುಲ್ ಮಳೆ ಇಟ್ಕೊಂಡೈತಲ್ಲಿ. ಹಾ, ಸೊ ನೆಲಮಂಗ್ಲ ಕ್ರಾಸ್ ಮಾಡಿ ಇವಾಗ ಹಾಸನ್ ರೋಡಿಗೆ, ಹಾಸನ್ ಹೈವೇಗೆ ಕನೆಕ್ಟ್ ಆಗಿದೀವಿ. ಸೊ ಮಳೆ ಬರ್ತಾ ಇದೆ, ಸ್ವಲ್ಪ ದೂರ ಮಳೆ ಬರ್ತಾ ಇದೆ, ಸ್ವಲ್ಪ ದೂರ ಮಳೆ ಇಲ್ಲ. ಇಲ್ಲಿ ಮಳೆ ಇಲ್ಲ ನೋಡು. ಹಾ, ಬಟ್ ಸ್ವಲ್ಪ ಮೋಡ ಐತೆ, ಮಳೆ ಬರುತ್ತೆ.
ಹೇಳ್ತಾ ಇರ್ತಾರೆ
ಹ್ಮ್
ಬೈಕು.
ಬೈಕ್ ಅಂದ್ರೆ ಅದನ್ನು ನೀನೇ ಹೇಳ್ಕೊಟ್ಟಿದ್ವಲ್ಲ, ಬೈಕ್ ಹೇಳ್ಕೊಟ್ಟಿದ್ದಲ್ಲ.
ಹಾ, ಎಲ್ಲ ಹೇಳ್ಕೊಟ್ಟಿದ್ದೆ ಹಂಗೆ. ಇವಾಗ ನೋಡ ನೋಡ್ಕೊ, ಹಂಗೆ ಕಲ್ತ್ಕೊಳ್ಳೋದು.
ಅದಂಗೆ ನೋಡ್ಕೊಂಡ ತಕ್ಷಣ ಕಾರ್ ಓಡ್ಸಕ್ ಆಗಲ್ಲ, ಬೈಕ್ ಬೇರೆ ಕಾರ್ ಬೇರೆ.
ಆಗತ್ತೆ.
ಕಲ್ಸದಿ ಡ್ರೈವಿಂಗ್ ಕ್ಲಾಸಿಗೆ ಕಲ್ಸಿ ಕಾರ್.
ಹೋಗು, ಜಿಮ್ ಕೊಡೋ ಬದಲು ಅಲ್ಲಿ ಕೊಟ್ಬಿಟ್ಟು ಹೋಗು. ಎಷ್ಟೊತ್ತಿಗೆ
ನಮ್ಮ ಮನೆಗೆ ನಾನು ಜಿಮ್ಗೆ ಹೋಗೋದ್ರ ಮೇಲೆ ಕಣ್ಣು.
ಜಿಮ್ಗೆ ಹೋಗೋದ್ರ ಮೇಲೆ ಕಣ್ಣಿಲ್ಲ. ಹೋಗೋದು ತಿಂಗಳಲ್ಲಿ ಮೂರ್ ದಿವಸ, ಅದಕ್ಕೆ ಹೋಗ್ಬಿಟ್ಟು ಅಲ್ಲಿ ದುಡ್ಡು ಕಟ್ಟೋ ಬದಲು ಅದೇ ಒಂದ್ ತಿಂಗಳದು ಒಂದ್ ಎರಡ್ ತಿಂಗಳದ್ದು ಎತ್ಕೊಂಡೋಗಿ ಕೊಟ್ಬಿಟ್ಟು ಆರಾಮಾಗಿ ಡ್ರೈವಿಂಗ್ ಕಲ್ತ್ಕೊಂಡ್ಬರ್ಬೋದ.
ಹ್ಮ್ ಹ್ಮ್ ಹ್ಮ್
ಡಿ ಎಲ್ ಇರ್ತದೆ, ಯಾವಾಗ ಬೇಕೋ ಅವಾಗ ಓಡಿಸ್ಕೋಬೋದ.
ಹ್ಮ್
ಹ್ಮ್ ಇಲ್ಲಿವರೆಗೂನು ಒಂದ್ ಟೂ ವೀಲರ್ ಲೈಸೆನ್ಸ್ ಮಾಡ್ಕೊಳಕ್ ಆಗ್ಲಿಲ್ಲ. ಹಾ,
ಓ, ಆಮೇಲೆ ವಿಡಿಯೋ ನೋಡ್ದೆ ನಾನು ಟೂ ವೀಲರ್ ಓಡಿಸ್ಬೇಕಾದ್ರೆ ಇಟ್ಕೊಂಡ್ರೆ. ಬಸ್ಸಲ್ಲಿ ಹೋದ್ರೆ ಎಷ್ಟು ಲೇಟ್, ನಾವು ಅವಾಗ್ಲೇ ನೋಡಿದ್ ಬಸ್ ಅದೆಲ್ಲ ಆಯ್ತು. ಹಾ, ಲಾಸ್ಟ್ ಟೈಮ್ ನಾನು ಅದೇ ಬಸ್ಸಿಗೆ ಹೋಗಿದ್ದು, ಆಲೂರು ಸಿದ್ದಪ್ಪನ ಬಸ್ಸಿಗೆ.
ಆಲೂರು.
ಹಾ, ಅವತ್ತು ನಾನು ಹೇಳಿದ್ನಲ್ಲ ಬಸ್ ಸಿಕ್ಕಿಲ್ಲ ಅಲ್ಲಿ ಅಂತ, ಆ ಬಸ್ಸಿಗೆ ಹತ್ಕೊಂಡು ಹೋಗಿದ್ದು.
ಹ್ಮ್
ಅದು ಅಂಕಲ್ ಗೋಡ್ಗೆ ಲಾಸ್ಟ್ ಹಾಕಿ ಆಮೇಲೆ ಅಲ್ಲಿಂದ ಬೇರೆ ನಿಂತ್ಕೊಂಡು ಹೋಗಿದ್ದು. ತಲೆ ನೋವ್ತೈತೆ ನನಗೆ. ಕಾಫಿ
ಹಾ, ಕುಡಿ ತಗೊಂಬಂದಿಲ್ಲ.
ಕಾಫಿ ಏ ಕಾಫಿನೂ ಮನೆಯಿಂದನೇ ಮಾಡ್ಕೊಂತರ್ತಾರಾ?
ಅಲ್ಲ, ಅದು ಯಾವ್ದೋ ಇದ್ರ ಬರುತ್ತಲ್ಲ, ಎ- ಎಷ್ಟು ಟ್ವೆಂಟಿ ಫೋರ್ ಅವರ್ಸ್ ಬಿಸಿ ಇರುತ್ತಲ್ಲ, ಅದ್ರೊಳಗೆ ಹಾಕೊಂಡಿದ್ರೆ ಆಗಿರೋದು ಎನಿ ಟೈಮ್ ಬಿಸಿ.
ಹಾ, ಇವಾಗ ಅದಕ್ಕೆ ಇವಾಗ ಕಾಫಿ ಕೊಡ್ಸಲ್ಲ ನೀನು?
ತಗೋ, ಅಲ್ಲೆಲ್ಲ ನಿಂತ್ಕೋ.
ಹ್ಮ್
ಅದು ಎಲ್ಲಿ ಬಂದೇ ಇಲ್ವಲ್ಲ ಯಾವ್ದೋ ಊರುಗಳು.
ಅಲ್ಲ, ಕುಣಿಗಲ್ ಮತ್ತೆ ಹೆಂಗ್ ಬಂದೆ ಅಂತ, ಕುಣಿಗಲ್ ಸಿಗ್ಬೇಕಾಗಿತ್ತು ತಾನೇ ಇವಾಗ ನಮಗೆ.
ಕುಣಿಗಲ್ ಹೋಯ್ತಲ್ಲ, ಹೋಗಿ ಎಷ್ಟೊತ್ತಾಯ್ತು, ಇನ್ನು ಇವಾಗ ಕುಣಿಗಲ್ ಬಗ್ಗೆ ಕೇಳ್ತಾಳೆ. ನೋಡಕ್ಕ, ಇವಾಗ ಕೇಳ್ತಾಳೆ, ಇನ್ನೂ ಕುಣಿಗಲ್ ಬಂದಿಲ್ವಾ ಅಂತ.
ಇವ
ಆ ಇನ್ನೂ ಕುಣಿಗಲ್ ಬಂದಿಲ್ವಾ ಅಂತ ಇವಾಗ ಕೇಳ್ತಾವಳೆ.
ಸೊ ಇವಾಗ ನಾವು ಇದನ್ನ ಮುಗಿಸ್ಕೊಂಡು ಯಡಿಯೂರು ದೇವಸ್ಥಾನಕ್ಕೆ
ಕುಣಿಗಲ್ಲು. ಹಾ,
ಕುಡುಗ ಇವರು ಕುಡುಗ್ಲು,
ನೋಡಿ, ಇನ್ನ ಬಂದಿಲ್ವಾ ಅಂತ ಕೇಳು.
ನಾವು ಕುಡಿಗಲ್ಲ ಅಂದ್ರೆ ಅವ್ರು ಕುಡುಗ್ಲ. ಸೊ ಇವಾಗ ನಾವು ಯಡಿಯೂರ್ಗೆ ಹೋಗ್ಬಿಟ್ಟು ಯಡಿಯೂರ್ ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೋಡ್ಕೊಂಡು ಹೋಗೋಣ ಅನ್ಕೊಂಡಿದೀವಿ. ನೋಡೋಣ ಟೈಮ್ ಹೇಗಾಗುತ್ತೆ ಅಂತ. ಇನ್ನ ಒಂದು ಸೆವೆನ್ ಕಿಲೋಮೀಟರ್ಸ್ ಇದೆ ಸಿದ್ದೇಶ್ವರ ದೇವಸ್ಥಾನ. ಯಡಿಯೂರಲ್ಲಿ ಫೇಮಸ್ ದೇವಸ್ಥಾನ.
ಹಾ, ಏನಂತಾರೆ?
ಏನು
ಹಾ
ಯಾ ನಂಗೆ ಕುಡಿಗಲಿಂದ ಹೂವ ಇಟ್ಕೊಂಡ್ ಬಂದಿಲ್ಲ ಕಿವಿಗೆ ಅಂತ. ಏನಪ್ಪ ನಾನು ಇವತ್ತೇ ಕೇಳ್ತಾ ಇರೋದು.
ಹಾ
ಹಾ
ಹಾ, ಇಲ್ಲ, ಇವಾಗ ನೀನ್ ಹೆಂಗೋ ಮಾರ್ತಿದ್ಯಾ ತಾನೆ, ನಾನ್ ಕೊಡಲ್ಲ, ಅದೇನಿದ್ಯಾ ನಿಂದು ಕೊಡ್ತೀನಿ ಅಂತ ಅವನ್ಗೆ ಇದ್ ಮಾಡಿರೋದು. ಯಾವ ಕಡೆನೆ?
ಲೆಫ್ಟ್ ತಗೊಬೇಕು. ಸೊ ಯಡಿಯೂರು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇಲ್ಲೇ ಇರು ಒಂದ್ ಸೆಕೆಂಡ್, ನಂಗೂ ಮರ್ತೋಗೈತೆ ಅರ್ಧಕ್ಕೆ ಕೇಳಿದ ಮುಂದೆ. ಒಟ್ಟ ಇದೇ ಇದೇ ಇದ್ರಲ್ಲಿರುತ್ತೆ.
ಇಲ್ಲೇ ಲೆಫ್ಟಾ?
ಇಲ್ಲಿ ಕೇಳ, ಇಲ್ಲಿ ಕೇಳೋಣ ಇರು. ಇದೇ ಇರುತ್ತೆ ಸರಿ ಪಕ್ಕ ಇದೇ ಇರುತ್ತೆ ನೋಡಿ.
ಹಾ,
ಇಲ್ಲೆಲ್ಲ ಗಾಡಿಗಳು ಹೋಗ್ಬಿಟ್ಟು ಬರ್ತಾ ಇದಾವೆ ಅಂದ್ರೆ ಇದೇ ರೋಡ್ ಅಂತ ಅರ್ಥ. ಇದೇ ರೋಡ್, ಇದೇ ರೋಡ್, ಇದೇ ರೋಡ್, ಇದೇ ಹಿಂಗ್ ತಿರ್ಗಿಸ್ಕೊಂಡು ಸ್ಟ್ರೈಟ್ ಅಲ್ಲಿ ಇಡ್ಸುತ್ತಾ ಜಸ್ಟ್ ಅದಕ್ಕೇನೆ ಅಲ್ಲಿ ಚಿಕ್ಕದಾಗಿ ಬಿಟ್ಕೊಂಡಿದ್ದಾರೆ ಜಾಗ. ಸೊ ಇವನ ಹತ್ರನೂ ಟಿಕೆಟ್ ತಗೋಬೇಕಿಲ್ಲ.
ಕೇಳಲ್ಲ.
ದೇವಸ್ಥಾನ ದೇವಸ್ಥಾನ ದೇವಸ್ಥಾನ
ದೇವಸ್ಥಾನಕ್ಕೆ ಹಂಗೆ ಹೋಗ್ಬೇಕು.
ಹಾಗೆ ಹೋಗ್ಬೇಕಾ?
ಹ್ಞೂ, ಅಲ್ಲಿ ಹಂಗೆ ಸೀದಾ ಅಲ್ಲಿ ಅಲ್ಲಿ ಬರ್ಕೊಂಡು ಹಂಗೆ ಹೋಗಕ್ಕಾಗಲ್ಲ.
ಇಲ್ಲಿ ಹೋಗಕ್ಕಾಗಲ್ವಾ? ಅಲ್ಲ ಇಲ್ಲಿ
ಕಾರ್ಡ್ ಕಾರ್ಡ್ ಇದ್ರೆ ಕೊಡಿ ಹೋಗಿ, ಕಾರ್ಡ್ ಇದ್ರೆ ಕೊಡಿ.
ಹಾ ಕಾರ್ಡ್
ಕಾರ್ಡ್ಗೆ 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 ಅಂತ ಹಂಗ ಹೋಗ್ಬೇಕಂತ
ಇಲ್ಲಿ ಟಿಕೆಟ್ ತಗೊಂಡಿರೋದಲ್ಲ.
ಹಂಗ ಹೋಗ್ಬೇಕಂತಂದ್ರೆ ಟಿಕೆಟ್.
ಹ್ಮ್ ನಡಿ ಹೋಗೋಣ. ಇಲ್ಲೇ ಬಿಟ್ರೆ ಏನ್ ಪ್ರಾಬ್ಲಮ್ ಅಂತ. ಓ ಮೇ ಬಿ ಹಂಗ್ ಸುತ್ತ ಹಾಕೊಂಡ್ ಬರ್ಬೇಕೇನೋ.
ಹ್ಮ್
ಇಲ್ಲಿ ಎದುರುಗಡೆ ಬಿಟ್ರೆ ಇಷ್ಟ. ದೇವಸ್ಥಾನದ ಎದುರುಗಡೆನೆ ಬಿಡ್ಬೋದು, ಜಾಗ ಇದೆ ಅಲ್ಲಿ ನೋಡಿದ್ರೆ ಸುತ್ತ ಹಾಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಏನೇನೆಲ್ಲ ಹೇಳ್ತಾರೆ. ಹಾ ಕಾರ್ಡ್ ಅಂತೆ, ಯಾವ ಕಾರ್ಡ್?
ಅಲ್ಲಿ V I P.
V I ಪಿನ?
Hmm, V I P ಅವರು.
ಅದು ಟಿಕೆಟ್ ಇಲ್ಲಿಗೆ ಎಂಟ್ರಿ ಆಗೋದಕ್ಕೆ, ದೇವಸ್ಥಾನ ಹತ್ರ ಹೋಗೋದಕ್ಕೆ. ಅದು ಡೈರೆಕ್ಟ್ ಬಿಡ್ಬೇಕು ಅಂದ್ರೆ ಅಲ್ಲಿ ವಿ ಐ ಪಿ ಇದಿರ್ಬೇಕಂತೆ. ಅದು ಈ ಲೋಕಲ್ ಅವರು ಇವ್ರಿಗೆ ಬಿಡ್ತಾರೆ ಏನೋ ಗೊತ್ತಿಲ್ಲ. ನಾವಾದ್ರೆ ಹಿಂಗ್ ಸುತ್ತಾಕೊಂಡು ಹೋಗ್ಬೇಕು.
ಹಂದಿಗಳು ನೋಡಿ.
ಆಲ್ಮೋಸ್ಟ್ ದೇವಸ್ಥಾನ ಹತ್ರನೇ ರೀಚ್ ಆದ್ವಿ, ಏನು ಅಂತ ಏನ್ ದೂರ ಇಲ್ಲ. ಇಲ್ಲೇ ಎಲ್ಲೋ ಅಲ್ಲಿ ಸ್ಟ್ರೈಟ್ ಇಲ್ಲೇನೆ ಪಾರ್ಕ್ ಮುಂದೆ ಮಾಡ್ಬೋದು ನೋಡಿ. ಇದೇ ರೋಡು.
ಹಿಂಗೆ ಹೋಗೋದು ಇಲ್ಲೇ ಐತೆ.
ಹೌದಾ?
ಹ್ಮ್.
ದೇವಸ್ ಅದು
ಅದೇ ದೇವಸ್ಥಾನಕ್ಕೆ ಇಲ್ಲೇ ನಿಲ್ಸದ.
ಹಾ, ದೇವಸ್ಥಾನ ಬಂದು ಇಲ್ಲೇನೆ ಹೋಗೋದು.
ಅದೇ ಅದೇ ಯಾಕೆ ಹಂಗಿರ್ಕೋತೀವಿ?
ಮೀನ್ಸ್ ಅವಾಗ ನೀಟಾಗಿ ಬರುತ್ತೆ.
ಹಿಂಗ್ ಬರಲ್ವಾ?
ಹ್ಮ್ ದೇವಸ್ಥಾನದೊಳಗೆ ಆಲ್ಮೋಸ್ಟ್ ವಿಡಿಯೋ ಮಾಡೋದಿರಲ್ಲ. ನಾನು ಲಾಸ್ಟ್ ಟೈಮೇ ಹೋದಾಗ ನೋಡಿದ್ದೆ. ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನ.
ಹೆಂಗ್ ಬರ್ತಾ ಇದೀಯ?
ನಂಗೆ ಗೊತ್ತು ತಾನೆ, ನಾನು ರೂಟ್ ಎಲ್ಲ ಅಷ್ಟು ನೆನ್ಪಿಟ್ಕೊಳ್ಳಲ್ಲ ಅಂತ.
ಹ್ಮ್.
ರೂಟ್ ಎಲ್ಲ ಅಷ್ಟು ನೆನ್ಪಿಟ್ಕೊಳ್ಳಲ್ಲ ಅಂತ. ಸೊ ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ಸೊ ಇಲ್ಲಿ ಕುದುರೆಗಳಿದಾವೆ. ನಮ್ಮ ಮನೆ ಕುದುರೆ ಕೂರ್ಸಿ ಅಂದ್ರೆ ಯಾಕೋ ಕೂರಿಸ್ತಾ ಇಲ್ಲ. ನನಗೆ ಕೂರ್ಸನೆ ಒಂದ್ಸಲ
ಬಾಲಿ ಎಮ್ಮೆ ಮೇಲೆ ಕುಂಡ್ರಿಸ್ತೀನಿ.
ನೋಡಿ, ಇಂಥವೇನು ಕುದುರೆನೇ ಮುಂದಕ್ಕೆ ಹೋಗಲ್ಲ.
ಅಲ್ಲ, ಇವ್ರ ಊರಲ್ಲಿ ಎಮ್ಮೆಗಳಿದೆ, ಅದ್ರ ಮೇಲೆನೆ ಒಂದ್ ರೌಂಡ್ ಹೊಡೆದ್ರೆ ಆಗೋಯ್ತು.
ನಮ್ಮೂರಲ್ಲಿ ಎಮ್ಮೆಗಳಿಲ್ಲ.
ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರು ಗಾಳಿ ಚಳಿಗೆ.
ದೇವಸ್ಥಾನಕ್ಕೆ ಬಂದ್ಬಿಟ್ಟು ಒಳ್ಳೆ ಮಾತಾಡ್ಬೇಕು ಅಂತ ಹೇಳ್ತಾರೆ. ಸೊ ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು.
ಹ್ಮ್
ಸೊ ಇವಾಗ ಹೊರಡ್ತಾ ಇದೀವಿ ಮತ್ತೆ.
ಹ್ಮ್
ನೋಡು, ಆ ಪಾಪು ನೋಡು ಚೆನ್ನಾಗಿ ಕುತ್ಕೊಂಡು ಹೋಗ್ತಾ ಇದೆ ಅಂತ.
ಹ್ಮ್ ಹ್ಮ್
ನಾನು ಕೂರ್ಸಂಗೆ ಸುಮ್ಮನೆ ಕೂರಂಗಿಲ್ಲ, ದುಡ್ಡು ಕೊಟ್ಬಿಟ್ಟು ಕುತ್ಕೋಬೇಕು. ಸುಮ್ಮನೆ ಕೂರ್ಸ್ಕೊಳ್ಳೋದು, ಸುಮ್ಮನೆ ಕುತ್ಕೊಳ್ಳೋದಾಗಿರೋ ಹೋಗಿ ಕುತ್ಕೊ ಬಂದ್ಬಿಡ್ತಿದ್ದೆ.
ಸುಮ್ಮನೆ ಕುತ್ಕೊಂಡಂಗಿರ್ರಿ, ಎಷ್ಟು ಜನ ಕುತ್ಕೊಂಡ್ಬಿಡೋದು
ಹಾ ಹ್ಮ್ ಕ್ಯೂ ನಿಂತ್ಕೊಂಡ್ಬಿಟ್ಟಿರ ಅವರು.
ಕ್ಯೂ ಕ್ಯೂ ನಿಂತಿರ
ಅವತ್ತಾಗ ಎಷ್ಟು ಜನ ಕ್ಯೂ ನಿಂತ್ಕೊಂಡ್ಬಿಟ್ಟಿರೋರು.
So bye bye temple, until next time.
ಇಲ್ಲಿಂದ
Water ನೋಡಿ ಎಷ್ಟು ಚೆನ್ನಾಗಿದೆ ಅಂತ,
ಕೆರೆ ಆಳ ಐತೆ ನೋಡು, ವಾಟರ್ ಕಪ್ಪು
ಎಷ್ಟು ಕ ವೈಡ್ ಕಾಣಿಸ್ತಾ ಇದೆ ನೋಡಿ, ನೀರೆಷ್ಟು ಚೆನ್ನಾಗಿದೆ.
ಹೆಂಗೈತೆ
ಅಲ್ಲಿ ಹೋಗ್ಬೋದಾಗಿತ್ತು.
ಆ ಕಡೆ ಎಲ್ಲ ಬರೀ ವಾಟರ್ ಗಂಡ್ಮಕ್ಳು ಕೊಟ್ಟಿದ್ರೆ ಸ್ನಾನ ಅದು ಇದು ಮಾಡ್ತಾರೆ.
ಹಾ ಚೆನ್ನಾಗಿದೆ ನೀರು, ಯಡಿಯೂರ್ ಕೆರೆ ಇರ್ಬೇಕು.
ಆರು ಗಂಟೆನೆ ಎತ್ತಿನ ಗಾಡಿ ಎಲ್ಲ ರೆಡಿ ಮಾಡಿ ಕುರಿಗಳನ್ನ ಮೇಕೆಗಳನ್ನ ಹಾಕ್ಕೊಂಡು
ಸೊ ಇವಾಗ ಮಕ್ಳಿಗೆ ಅಂತ ತಗೊಂಡು ಸ್ನಾಕ್ಸ್ ನಾವೇ ತಿಂತಾ ಇದ್ದೀವಿ.
ಹಾ, ಅಗ್ರಹಾರ ಅಲ್ಲೇ ತಾನೆ?
ಗಾಡ್ಯಾಗ ತೊಟ್ಲಿಟ್ಕೊಂಡು
ಹ್ಮ್.
ತಗೊಂಡು ಹೊರಟ್ರು.
ಕೂತ್ಕೊಳ್ಳಿ, ತಗೊಳ್ಳಿ, ಪರವಾಗಿಲ್ಲ.
ಎಲ್ಲಾಡಿಕೆ ಐತೆ ಬೇಡ, ಎಲ್ಲಾಡಿಕೆ ಐತೆ.
ಎಲ್ಲರಿಗೆ ಇವ್ರಿಗೊಂದು ಎಲ್ಲರಿಗೆ ಇದ್ರೆ ಸಾಕು, ಹೋಗ್ಬೇಕಾದ್ರೆ ಇನ್ನೇನು ಬೇಡ.
ಕಟ್ಕೊಂಡ ತಿರ್ಗಿ ಮಧ್ಯಾಹ್ನ ಹನ್ನೆರಡು ಗಂಟೆಲ್ಲ ಮನೆಗೆ ಬರೋರು.
ಹಾ.
ಹನ್ನೆರಡು ಗಂಟೆಗೆ ಬಂದು ಎಲ್ಲ ಕೊಯ್ದು ಮಾಡಿ ಹಾಕಿ
ನಮ್ಗೆ ಟ್ರಾವೆಲಿಂಗ್ ಅಲ್ಲಿ ಚೆನ್ನಾಗಿ
ಹ್ಮ್.
ರಾತ್ರಿಗೆಲ್ಲ.
ತಿನ್ನೋದಿರ್ಬೇಕು, ಅದ್ರಲ್ಲೂ ಖಾರ ಜಾಸ್ತಿ ಇರೋದಿರ್ಬೇಕು.
ಹಾ ಹಾ.
ಇದು ಯಾವ್ದೋ ಖಾರ ಇಲ್ಲ, ಅದಕ್ಕೆ ನಿಮ್ಗೆ ಒಂದು ಲೋಕಲ್ ಶಾಪ್ ಹತ್ರ ನಿಲ್ಸೋ ಅಂತ, ಅಲ್ಲಿ ಬೋಂಡ ಬಜ್ಜಿ ಎಲ್ಲ ಸಿಗುತ್ತೆ.
ಏನ್ ಕುರಿಗಳು ಮಾರೋದಕ್ಕ ಆಗ್ತಿರ್ತಿತ್ತು? ಕುರಿಗಳು
ಏನು
ಅಗ್ರಹಾರಕ್ಕೆ ಹೋಗ್ತಿದ್ರಂತೆ, ಅದಕ್ಕೆ ಹೇಳ್ತೇವೆ.
ಹಾ
ಅಲ್ಲ, ಅಲ್ಲಿಗೆ ಏನ್ ಕುರಿಗಳನ್ನ ಏನ?
ಕುರಿ ಮೇಲ್ಕೊಂಡು ನಾವು ಕುರಿ ಹೊಡಿತಾ ಇದ್ದಿದ್ದು.
ಹಾ ಹಾ.
ನಾನು ನಮ್ಮ ಕುಮಾರನ ಕೋಳಿ ಕೊಯ್ತ ಯಾವುದು ಒಳ್ಳೆ
ಹೊಳೆ ನರಸೀಪುರ ಅಲ್ಲೊಂದು ಟೀ ಅಂಗಡಿ ಇದೆ, ಅಲ್ಲಿ ಹೋಗಿ ಟೀ ಕುಡಿಯೋಣ ಅಂತ ನಿಲ್ಸಿದೀವಿ. ಇಲ್ಲಿ ಜಾಗ ನೋಡಿ, ಮಳೆ ಎಲ್ಲ ಫುಲ್ಲು, ಇದು ಫುಲ್ಲು ರೊಚ್ಚು.
ಹ್ಮ್ ಹ್ಮ್ ನಿಮಗೂ ಇದೇ ಊರೇನಾ?
ಯಾವ್ದು ಹೇಳಿ?
ಕಾಡ್ತಾ
ಹ್ಮ್.
ಎಂಟು. ಸೊ ಇವಾಗ ಟೀ ಕುಡ್ಬಿಟ್ಟು ನಾವು ಹೊಳೆ ಹತ್ರ ಹೋಗ್ತಾ ಇದೀವಿ, ಹೊಳೆ ನೋಡೋಣ ಅಂತ. ಜಸ್ಟ್ ಇಲ್ಲಿ ರೋಡ್ ಹತ್ರನೇ ನಿಂತ್ಕೊಂಡು ನೋಡ್ಬೋದು, ಕಾಣಿಸುತ್ತೆ. ಬಟ್ ಇಲ್ಲಿ ಏನಂದ್ರೆ ವೆಹಿಕಲ್ಸ್ಗಳು ಬರ್ತಾನೆ ಇರುತ್ತೆ, ಹುಷಾರಾಗಿ ಹೋಗ್ಬೇಕು. ಸೈಡಿಗೆ ಬ ಅದ್ರಲ್ಲೂ ಫಾಸ್ಟ್ ಆಗಿರ್ತಾರೆ.
ಸೈಡಕ್ ಬರೋದಿರ್ಲಿ,
ಒಳ್ಳೆ ಒಳ್ಳೇದಾಯ್ತು
ಹಾ
ನೀರಾಗಿರ್ಬಿಡ್ತಾವಂತ.
ಬಿಡಿ ಬೇಗ, ಇಲ್ಲೆಲ್ಲ ನೀರೈತೆ.
ಫಾಸ್ಟ್ ಆಗಿರ್ತಾರೆ ಇಲ್ಲಿ. ಮಾ ಸೈಡಿಗೆ ಬನ್ನಿ. ಇವ್ರು ನೋಡ್ಬೇಕು ಅಂದ್ರೆ ಅದಕ್ಕೆ ತೋರ್ಸಕ್ ಕರ್ಕೊಂಡು ಹೋಗ್ತಾ ಇದೀನಿ ನಮ್ಮೂರಲ್ಲಿ.
ಅವ್ರು ನೋಡ್ಬೇಕು ಅಂತನ, ನೀನ್ ನೋಡ್ಬೇಕು ಅಂತನ?
ಹ್ಮ್ ಬಂದ್ವಿ.
ನೋಡಿ ತೋರಿಸ್ತೀನಿ. ಅದು ಕತ್ಲೆ ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಆಗ್ತಾ ಇದೆ. ಕ್ಲಾರಿಟಿ ಹೆಂಗ್ ಬರ್ತಾ ಇದೆ ಗೊತ್ತಿಲ್ಲ, ಬಟ್ ಪ್ಲೇಸ್ ಚೆನ್ನಾಗಿದೆ.
ಪಕ್ಷಿ ಪಕ್ಷಿಗಳು ನೋಡು, ಕೊಕ್ರೆ.
ಎಲ್ಲ
ಹಾ.
ಅವ್ರನ್ನ ಕರ್ಕೊಂಬಂದ್ರೆ ಇಲ್ಲಿ ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ನೀರ್ನು ನೋಡಿ ಖುಷಿ ಪಡ್ತಾರೆ. ಇಲ್ಲಿ ಗಾಡಿಗಳು ಎಷ್ಟು ಫಾಸ್ಟ್ ಆಗಿ ಬರ್ತವೆ. ಅನೇ ಎಲ್ಲ ಡೌಟ್ ಇಂದ ನೋಡ್ತಾರೆ, ನೀವ್ ಯಾಕೆ ಇಲ್ಲಿ ನಡ್ಕೊಂಡು ಹೋಗ್ತಾವೆ, ಹೊಳೆ ಹತ್ರ ಏನಕ್ ನಡ್ಕೊಂಡು ಹೋಗ್ತಾ ಇದಾರೆ ಅಂತ. ಹ್ಮ್ ಸಾಕು, ಇಲ್ಲ ನಿಂತ್ಕೊಂಡ್ ನೋಡಿ. ವಾ, ವ್ಯೂ ನೋಡಿ ಎಷ್ಟ್ ಚೆನ್ನಾಗಿದೆ ಅಂತ. ಬೆಳಗ್ಗೆ ಆಗಿದ್ರೆ ಸಖತ್ತಾಗಿರ್ತಾ ಇತ್ತು ಅಂತ ಕೇಳ್ತಾ ಇದ್ದಾರೆ. ಆಳ ಇರಲ್ವಾ ಇದು?
ಕೆಲವು ಕಡೆ ಹಣ ಇರುತ್ತೆ.
ಏ ಅನಿ ಇರುತ್ತಾನೆ ಎಲ್ಲಾ ಕಡೆ.
ಎಲ್ಲ ಕಡೆ ಇರಲ್ಲ,
ಫಾಸ್ಟ್ ಆಗಿ ಬರ್ತಾ ಇರ್ತವೆ ಇಲ್ಲಿ, ಹುಷಾರಾಗಿ ಬನ್ನಿ ಸೈಡಲ್ಲಿ. ಸೊ ನೀರೆಲ್ಲ ನೋಡ್ಕೊಂಡಾಯ್ತು, ಒಂದಷ್ಟು ಫೋಟೋನು ಕೂಡ ಕ್ಲಿಕ್ ಮಾಡ್ಕೊಂಡಾಯ್ತು.
ಬಾ ಈ ಕಡೆನೆ ಬಾ, ಬಾ ಈ ಕಡೆ ಬಾ, ಹಂಗ ಹೋಗ್ಬೇಡ ಆ ಕಡೆ.
ಇವಾಗ ಹೋಗ್ತಾ ಇದೀವಿ. ಗಾಡಿನ ಅಲ್ಪ ನಿಲ್ಸಿದೀವಿ.
ಆಮೇಲೆ ಅಲ್ಲಿ ಹಿಂದೆ ತಾನೇ ಇರೋದು ಸೈಡಲ್ಲಿ.
ಅಲ್ಲಿ ನಿಲ್ಸಿ ಟೀ ಕುಡ್ದು ಈ ಪ್ಲೇಸ್ನ ಇವ್ರಿಗೆಲ್ಲ ತೋರಿಸಿ ನಾನೊಂದೆರಡು ಫೋಟೋ ತಗೊಂಡು ಸೊ ಇವಾಗ ಮತ್ತೆ ಗಾಡಿ ಹತ್ರ ಹೋಗ್ತಾ ಇದೀವಿ.
ನಡಿ ನಡಿ, ಬೇಗ ಬೇಗ ನಡಿ, ನೀರಾಗಿರ್ತದ ಆಮೇಲೆ.
ಟೈಮ್ ಬಂದ್ಬಿಟ್ಟು ಸಿಕ್ಸ್ ತರ್ಟಿ ಆಗ್ತಾ ಇದೆ. ನನ್ನ ಮಗಳು ಒಂದು ಹತ್ತು ಸಲ ಫೋನ್ ಮಾಡಿದ್ದಾಳೆ, ಅಮ್ಮ ಎಲ್ಲಿದೆ, ಇನ್ನ ಎಷ್ಟೊತ್ತು ಎಷ್ಟೊತ್ತು ಅಂತ. ನಾವು ನೋಡಿದ್ರೆ ಆರಾಮಾಗಿ ಎಲ್ಲ ಕಡೆ ನೋಡ್ಕೊಂಡು ಹೋಗ್ತಾ ಇದೀವಿ. ಇದು ನೋಡೋಕ್ಕೆ ಅಂತ ಫ್ರೀಯಾಗಿ ಅಂತೂ ಬರೋಕ್ಕಾಗಲ್ಲ. ಸೊ ಬಂದಿದ್ದಾಗ ಆಲ್ಮೋಸ್ಟ್ ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡಬೇಕು. ಆಲ್ಮೋಸ್ಟ್ ಕತ್ಲೆ ಆಗ್ತಾ ಬರ್ತಾ ಇದೆ. ನಾವು ಊರಿಗೆ ಹೋಗೋ ಅಷ್ಟೊತ್ತಿಗೆ ಸೆವೆನ್ ತರ್ಟಿ ಆಗುತ್ತಾನೆ?
ಹ್ಮ್ ಹ್ಮ್ ಆಗುತ್ತೆ ಇವಾಗ ಸಿಕ್ಸ್ ತರ್ಟಿ
ಸೆವೆನ್ ತರ್ಟಿ ಹ್ಞೂ ಸೆವೆನ್ ತರ್ಟಿ ಅಲ್ಲಿ ಅರ್ಕಲ್ಗೋಡಲ್ಲಿ ನಾವು ಬರೋ ಅಷ್ಟೊತ್ತಿಗೆ ಫುಲ್ಲು ಲೇಟ್ ಆಗಿದೆ. ಮಳೆ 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 ಮಳೆ.
ಮೊಬೈಲ್ ನಿನ್ನ ಹತ್ರ ಐತೆ ನಾನು.
ನಿಂದಿಲ್ಲ, ನಂದಾಯ್ತಷ್ಟೇ. ನಮ್ಮ ಮರಿಗಳು ಏನ್ ಮಾಡ್ತಾವ್ರ? ಯಾಕೆ ಹಿಂಗ್ ನೋಡ್ತಾವನೆ ಬಾಸಿ? ಯಾಕೋ?
ಈ ಬಾಸಿ ನೋಡೋದು ಇಲ್ಲಿ ಒಳ್ಳೆ ಟೆರರ್. ನಾನೇನ್ ಮಾಡ್ದೆ ನಾನೇನ್ ಮಾಡ್ದೆ ಮಗ್ನೆ? ನಾನ್ ಮಾತಾಡ್ಸ್ಬಾರ್ದಾ? ಹಾ
ಬಂದ್ರ ಅಂದೆ.
ಬಸ್ ಮಾತಾಡ್ಸ್ಬಾರ್ದಾ? ಅಲ್ಲಣ್ಣ ಪಪ್ಪ, ನೀನ್ ಮಾತಾಡ್ಸ್ಬೇಡ ನನ್ನ ಅಂತಲೇ ಬುದ್ಧಿ.
ಅಲ್ಲಿ ನೋಡಿ ಯಾರು ಇಲ್ಲ. ಬಂದ್ರ?
ಯಾಕಪ್ಪ? ಹಾ, ಯಾಕ
ಬಾಲ ಬಚ್ಚಿ
ಯಾಕ ಊದಿಗೆ ಬಿಟ್ಟೈತಲ್ಲ?
ವೃದ್ಧ ಬರಲ್ಲ ವೃದ್ಧ, ಇಲ್ಲೋಡಿಲ್ಲ ಇಲ್ಲೋಡ್ ವೃದ್ಧ.
ಅತ್ತೆನ ಬರ್ಲಿ, ಯಾರನ್ನ ಬರ್ಲಿ, ಅವಳಕ್ಕೇನು
ನಮ್ಮ ಮಗಗ್ ಒಂದ್ ಸ್ವಲ್ಪ ಸ್ಟಾರ್ಟ್ ಸ್ಟಾರ್ಟಿಂಗ್ ಟ್ರಬಲ್.
ಬಸ್ಸೇ ವೃದ್ಧ
ಹೌದು ಕೂಟು ಚೂಟಿ ಬಂಗರಿ
ಅಲ್ಲ, ಅವಳಕ್ಕೇನಂತೆ?
ಎದ್ದೇಳು ಬೇಗ ಬೇಗ ಎದ್ದೇಳು ನಿಮಿಷ.
ಹಾ, ನನ್ನ
ಇಲ್ಲೋಡಿಲ್ಲಿ
ಅಲ್ಲಿ
ಮಾತಾಡ್ಸ್ಬೇಡ ಅಂತ
ಮೇಲೆ
ಅಲ್ಲಿ ಬಂದಾಗ
ಅವನೇ
ಮೇಲೆ ಹತ್ತು, ಮೇಲೆ ಬಾ, ಮೇಲೆ ಬಾ, ಅದಕ್ಕೆ ಇಲ್ಲಿ ಬಾ ಇಲ್ಲಿ.
ಮಾತ್ರ ಅತ್ತೆ ಬೇಕು. ಇಲ್ಲಿ ಅತ್ತೆನೂ ಬೇಡ, ಕತ್ತೆನೂ ಬೇಡ, ಯಾರು ಬೇಡ.
ನೋಡ್ರದ್ದು.
ಎಲ್ಲಿ?
ಅಲ್ಲ,
ಹ್ಮ್ ಮಲ್ಲೆ ಬತ್ತಿತ್ತೆ.
ಇಲ್ಲ ಬಸಿ
ಹ್ಮ್ ಏನದು? ಹ್ಮ್
ನೀನ ಮಾತಾಡ್ತಿದ್ರೆ ಅಷ್ಟೇ ಹೋಯ್ತು ಬಿಡ.
ಮಾತಾಡ್ಸ್ಬೇಡ ನನ್ನ. ನನ್ಗೆ ಹೇಳಿದ್ದು ನಿನ್ನ ಮಾತಾಡ್ಸ್ಬೇಡ ಅಂತ ಬಾಸು.
ಹಾ ಶಕ್ತಿ, ವಾವ್ ಸೂಪರ್ ಬಸ್ಸೇ, ಎಷ್ಟೊಂದ್ ಶಕ್ತಿ ಬಂದೈತೆ ನಿಂಗೆ.
ವಾವ್ ಶಕ್ತಿ.
ಹಾ ಸೂಪರ್.
ಏ ವೃದ್ಧಿ ಬುದ್ಧಿ ಯಾಕೆ?
ನಾಚ್ಕತ್ತ ಬಸ್ಸಿ. ಅತ್ತೆ ಮನೆಗೂ ಭೂತ ಬಂದೈತೆ.
ಯಾರ ಮನೆ?
ಎಲ್ಲಿ ಬಂದಿತ್ತು ಭೂತ?
ಯಾಕಮ್ಮ ಬಲ್ಸ್ಕೊಂಡವನು?
ಬಸ್ಸಿ ಬಸ್ಸಿ ಕಿಚ್ಚಿ
ಹಾ
ಅಯ್ಯೋ, ಈ ಶಾಪ್ ಹೆಂಗ್ ಹಾಕೊಡು ಅನ್ನ ನೆಟ್ಟಗ್ ನಿಂತ್ಕೊಂಡಿಲ್ವಲ್ಲ, ಅದಕ್ಕೆ ಶಾಪ್ ಬಿದ್ದೋಯ್ತಲ್ಲ ಅದಕ್ಕೆ.
ಕಿಚ್ಚಿ ಕೊಡಲ್ಲ ಬಸ್ಸಿ, ಕಿಚ್ಚಿ ಕೊಡು, ಕಿಚ್ಚಿ ಕಿಚ್ಚಿ ಕೊಡು.
ಹಾ.
ಮಾತಾಡ್ಸ್ಬೇಡ ನಿನ್ನ.
ಇಲ್ಲೋಡಿಲ್ಲ ಈ ಕಡೆ ವೃದ್ಧ ನೀನ್ ಕೊಡ್ಲಿ. ಎಲ್ಲಿ? ಇಲ್ಲೋಡಿ ವೃದ್ಧಿ ಕೊಡ್ತಾ ಇದ್ದಾಳೆ, ಇಲ್ಲೋಡ್ ವೃದ್ಧಿ ಕೊಡ್ತಾ ಇದ್ದಾಳೆ ನೀನ್ ನೋಡು.
ಕುಟು
ಬಸ್ಸಿ.
ನೀವ ಏ
ಲೇ ವೃದ್ಧಿ, ನಿಮ್ಮ ಅತ್ತೆ ಕಡೆ
ಮಾತಾಡ್ತಿದ್ರೆ ಅಷ್ಟೇ, ಮಾತಾಡ್ತಿದ್ರೆ ಅಷ್ಟೇ ಆಯ್ತು ಬಿಡು. ಅವಳು ನಿಲ್ಲೇ ಬಿಟ್ಬಿಡೋದು, ಹೋಗೋದು.
ಬಸ್ಸಿ ಅತ್ತೆ ಹತ್ರ ಅಂತ ಹೋಗ್ತೀಯಾ? ಹೋಗ ಅತ್ತೆ ಹತ್ರ
ಇನ್ನೇನು ಹೋಗ್ದಿರ, ಊರ್ಕ್ ಹೋಗ್ದಿರ?
ಹೋಗ ಬಸ್ಸಿ, ಅತ್ತೆ ಹತ್ರ ಬರ್ತದಂತೆ ಹೋಗ.
ಇಲ್ಲೇ ಇರ್ರಿ ನೀವು, ಜಯಮ್ಮಂತಾಗೆ ಇರ್ರಿ.
ಇದು ಹೇ ವೃದ್ಧಿ ಬುದ್ಧಿ
ಸರಿ
ಸ್ಕೂಲ್ಗೆ ಇಲ್ಲೇ ಸೇರಿಸ್ತಾಳಂತ
ಏನೋ
ಸರಿ
ಇರ್ರಿ ಜಯಮ್ಮಂತಾಗೆ.
ತೋರ್ಸಿಲ್ಲ, ತಿರ್ಗಿಲ್ಲ.
ಸರಿ ಅಲ್ಲ
ಬಿಡಲ್ಲ.
ನಿನ್ನ ಇಲ್ಲೇ ಬಿಟ್ಟು ಹೋಗ್ತೀನಿ ಬಿಡು, ಯಾಕೋ ರೌಡಿ ಆಗ್ಬಿಟ್ಟಿದ್ಯಾ.
ಓ, ಹೆಂಗೆ ಹೆಂಗ್ ಮಾತಾಡ್ತಾರೆ ಗೊತ್ತಾ?
ರುದ್ರ ನೀನ್ ಹೋಗ ರುದ್ರ, ಇಲ್ಲೋಡಿಲೆ ಇಲ್ಲೋಡು ಬಾಸಿ ಆ ಕಡೆ ಹೋದ ಹೋಗು ನೀನು.
ಅಲ್ಲ, ನೀನೇನ ಮಾತಾಡ್ದೆ ಫೋನಾಗ? ಫೋನ್ ಮಾಡಿದ್ರೆ ಮಾತಾಡ್ದೇನ? ಆಡೋದು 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 ಆಡೋದು.
ಬಾಯಲ್ಲಿ ಈ ಕಡೆ ನೀನ್ ಕುತ್ಕ.
ಮಗನ್ ಮನೆಗೆ
ನಾವೆಲ್ಲ ನಾವೆಲ್ಲ ಹೋಗ್ತೀವಿ.
ನಿನ್ ಮಗ ರೆಡಿ ಆಗತ್ತ ಬರಕ್ ನೋಡಮ್ಮ, ಬರ್ತಾಳ ಅಂದ್ಕನಮ್ಮ.
ಆ ಏನ್ಮಾ ಅದ?
ಏನದ?
ಇನ್ನು ಅವಳು ಬರಕಲ್ವಾ?
ಹ್ಮ್.
ಅವ್ರು ಬರ್ದಿದ್ರಿರ್ಲಿ, ನಾಳೆ ಕರ್ಕೊಂಡೋಗ್ ಜಯಮತಿ ನೀನು.
ಇವಳ
ಹಾ?
ಮುದ್ದು ಮಕ್ಕ
ಅವಳು ಮ್ಯಾಕ್ ಕರ್ಕೊಂಡ್ ಹೋಗ್ಬೇಕು, ಯಾರ ಹತ್ರ ಮಾತಾಡಲ್ಲ, ಬಿಸಾಕ್ರಿ ಅಂತ ಅವಳನ್ನ.
ನೋಡ, ಅತ್ತೆ ಬಂದ್ರು ಮಾತಾಡ್ತಾ ಇಲ್ಲ.
ಓ, ಅಲ್ಲಿ ಮಾತ್ರ ಬೇಕು.
ಮುದ್ದು ಅತ್ತೆ ನಮ್ಮ ಮಗ ನಾ
ಹ್ಮ್.
ಅಲ್ಲ, ಅಲ್ಲಿ ಬೇಕು ಅತ್ತೆ,
ನಾ ಇಲ್ಲ, ನಾಚಿಕೆ
ಪಪ್ಪ ಕೆರೆ ನೀರ್ ತುಂಬಿರ್ತದಂತ.
ಇಲ್ಲಿ ಬೇಡ ಅತ್ತೆ.
ನಾಚಿಕೆ ನಮ್ಮ ಮಗಗೆ.
ಓ
ಆ ಕೆರೆ ಅಲ್ಲ, ಇಲ್ಲಿ ಚಿಕ್ಕದು.
ಅಲ್ವಾ,
ಹೌದಾ?
ಹೋಗು.
ಜ್ವರ ಬಂದೈತೆ ಅಲ್ಲಿ.
ನಂಗ ಮಳೆ
ಅಲ್ಲ, ಹ್ಮ್,
ಎಲ್ಲಿ ಬಂದೈತಪ್ಪ ಜ್ವರ? ಓಹೋ, ಏ ನಾಟಕ ಸುಬ್ಬ
ಜ್ವರ ಬಂದ್ಬಿಟ್ಟದೆ ಅಂತ ಅಲ್ಲಿ.
ಮಳೆ ನೀನ್ ಚಪ್ಪಲಿ ತಗೊಬಂದಿಲ್ಲ.
ತಗೊಂಬಂದಿನ ಮಗನ ಅಲ್ಲೊಳಗಡೆ ಇದ್ದೀವಿ.
ಎಲ್ಲೆ?
ಕ್ಯೂಟಿ, ಹ್ಞೂ ಕ್ಯೂಟಿ ನೋಡಪ್ಪ. ಹಾಂ ಹಾಂ ಕ್ಯೂಟಿ ಬರ್ತೀಯ ಏನು ಇಲ್ಲೇ ಇರ್ತೀಯ?
ನಿಂಗೆ ಬಿಸಿ ಮಾಡಿದ್ಕ ಯಾರ್ಕ ಯಾರ್ಕ್ ಮಾಡ್ಬೇಕು?
ಬರ್ತೀನಿ. ಹ್ಯಾಪಿ ಯಾರು ನೋಡಿ ಹ್ಯಾಪಿ?
ಯಾರ್ಕ್ ಮಾಡ್ಬೇಕು ಬಿಸಿ?
ಅದೇನೆ ಅನ್ಕೊಂಡೆ.
ನಂಗಮ್ಮ ನಂಗಮ್ಮ
ನನ್ ಬಂಗಾರ ಇದು ನಂದು. ಅವಳ ಪಪ್ಪ ಅಂದ್ರೆ ಇದು ನನ್ನ ಅಮ್ಮ.
ಅತ್ತೆ ನೋಡಿಲ್ಲ ಅಮ್ಮನ ಪೊಲೀಸ್ ಹಾಕೊಂಡಿಟ್ಟೆ.
ಅತ್ತೆ ಹತ್ರ ಹೋಗಲ್ಲ.
ಯಾಕ ಬಂದ್ರೆ ಮಾತಾಡ್ದಿರಿದ್ದಿ
ಆಮೇಲೆ ಆಮೇಲೆ ಹಾ ನೋಡಿ ಇಲ್ಲಿ ಅಲ್ಲಿ ಸೆಟ್ಲ್ ಆಗ್ಬಿಟ್ಟವ್ರೆ ಅಲ್ಲಿ.
ವಿಜಯ ಕೊನ್ಯಾಗ.
ಅಲ್ಲಿ ನನ್ನ ಮನೇಲಿ ಹಾಕಿ ಬಿಟ್ಟಿದ್ಲ.
ಅವ್ರ ಅಪ್ಪನ ಹತ್ರ ಎಲ್ಲಾ ಸ್ಟೋರಿ ಹೇಳ್ತಾ ಇದ್ದಾಳೆ ಕ್ಯೂಟಿ, ಇಷ್ಟ ದಿನ ಏನಾಯ್ತು ಎಲ್ಲ ಸ್ಟೋರಿನ. ಏನಪ್ಪ
ಫೋನ್ ಮಾಡಿ ಕೇಳಲ್ಲ ಐತಂತ.
ಏ ಬ್ರೂಸ್ಲಿ ತಣ್ಣೀರೇ ಕುಡಿಯುತ್ತೆ ಬಿಡು. ನಮ್ಮಮ್ಮ ಚಿಚ್ಚಿ ಸಾರು ಮಾಡೈತೆ, ಮಟನ್ ಮಟನ್ ಸಾಂಬಾರು, ಚಿಕನ್ ಸಾಂಬಾರು ಇಲ್ಲಮ್ಮ,
ಇದೇ ಮಟನ್ ಸಾರು, ಕೋಳಿ ಸಾರು.
ಚಿಕನ್ ಸಾಂಬಾರು, ರೈಸು. ಈಗ ಮುದ್ದೆಗಿಟ್ಟೈತೆ. ಫುಲ್ಲು ಚಳಿ ಅಂದ್ಬಿಟ್ಟು ಫುಲ್ ಪ್ಯಾಕ್ ಮಾಡ್ಕೊಂಡೈತೆ, ತಲೆಗೆಲ್ಲ ಬಟ್ಟೆ ಎಲ್ಲ ಕಟ್ಕೊಂಡು. ಏ ಹೊಸಿ ಮಳೆ ಇದು ಒಳನರಸೀಪುರದಿಂದ ಇಲ್ಲಿಗೆ ಜಾಸ್ತಿ ಮಳೆ.
ವಾವ್.
ವಾವ್, ಎಲ್ ಮಗ್ನೆ ಸೂಪರ್ ಮಾ. ಜಿಮ್ಗೋಗಿ ವೇಸ್ಟ್.
ಇಲ್ಲ ಬಸಿ ಶಕ್ತಿ.
ಶಕ್ತಿ ಬತ್ತಾ? ಹೌದಾ? ಹ್ಮ್, ಶಕ್ತಿ ಹೆಂಗಪ್ಪ ತೋರ್ಸೋದು?
ಒಟ್ಟಿಗೆ ಬಸ್ತು ಅಂತ.
ಲಟ್ಕೆ ಬಂತಾ?
ಶಕ್ತಿ ಆಮೇಲೆ ಜಿಜ್ಜಿ ಬರ್ತದೆ.
ಶಕ್ತಿ ಹೆಂಗ್ ತೋರ್ಸೋದ್ ಬಾಸಿ?
ಬಸಿ ನೀನು ಋತು, ನೀನು ಹೋಗು, ಶಕ್ತಿ ತೋರ್ಸು.
ಓ
ಅಲ್ಲೋಡು ಬಾಸು ತೋರಿಸ್ತಾನೆ.
ವೃದ್ಧಿ ತೋರ್ಸಲ್ಲ ಬಿಡು.
ನೀನು ಹೋಗ್ ತೋರ್ಸು. ನಿಂಗೂ ನಿಂಗೆ ಜಾಸ್ತಿ, ಅವನ್ಗಿಂತ ಜಾಸ್ತಿ ಐತೆ ನಿಂಗೆ ಶಕ್ತಿ. ಇಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ ಅವನ್ಗಿಂತ ಜಾಸ್ತಿ ನಿಂಗೆ.
ನೋ ಬಾಸಿ,
ಇಲ್ಲಿ ನೋಡಿ, ಎಷ್ಟು ಶಕ್ತಿ ಐತೆ. ಹೋಗು ತೋರ್ಸು, ಹೋಗಲ್ಲ ಅಮ್ಮಗೊಂದ್ಸತಿ ತೋರ್ಸು ಶಕ್ತಿನ.
ನಿಂದಲ್ಲಪ್ಪ ನಂದು.
ಏ ಐತೆ.